ಬೆಳ್ಳುಳ್ಳಿ ಜಗ್ಗ ಹಾಕಿರ್ಬಿಡ್ಲೆ ಶಾರಿ.
ಹ್ಞೂನ್ರಿ, ಭಾಳ ನೋಡಿ ಈ ಸಲ. ಅದು ಒಂದು ರೇಟನ್ನು ಚಲೋ ಐತ್ರಿ.
ರೇಟ್ ಚಲೋ ಐತಿ. ಎಷ್ಟೈತಿ ರೇಟ್?
500 ರೂಪಾಯಿ ಐತ್ರಿ ಅತ್ತೀರ ಕೆಜಿ ಬೆಳ್ಳುಳ್ಳಿಗೆ.
ಅಯ್ಯೋ ಶಿವನ, ಇಷ್ಟು ರೇಟಾ ಬೆಳ್ಳುಳ್ಳಿ ಕೆಜಿಗೆ? ಆ ಫಾರಿನ್ ಹೋಗಿದ್ವಲ್ಲ ಇಲ್ಲಿ, ಅಲ್ಲಿ ಈ ರೇಟ್?
ಹ್ಞೂನ್ರಿ ಅತ್ತೀರ, ಯಾಕೆ ನೋಡ್ರಿ ರೇಟು ಭಾಳ ಏರೈತ್ರಿ, 5 ಪಟ್ಟು ಏರೈತ್ ನೋಡಿ. ಆಗೆಲ್ಲ ಕೆಜಿಗೆ 100, 80 ಹಿಂಗೆ ತಗೊಂತಿದ್ವಿ. ಈ ಸಲ ರೇಟ್ ಏರೈತಿ, ಚಲೋನ ಆತು.
ಏನ್ ಚಲೋ ಆತ್ಲೇ ಶಾರಿ, ರೈತರಿಗೆ ಚಲೋ ಆತ್ ಬಿಡು. ಮತ್ತೆ ಕೊಂಡು ತಿನ್ನೋರಿ ಪಾಪ, ಏನ್ ಮಾಡ್ಬೇಕು ಹೇಳು? ಬೆಳ್ಳುಳ್ಳಿ ಕಾಣೋದುಂಟ, ಉಳ್ಳಾಗಡ್ಡಿ ಹೆಚ್ಚಾಕ್ಬೇಕು ನೋಡಿ ಇನ್ ಸಾರಿಗುನು.
ಅದು ನಿಜ ಅನ್ರಿ.
ಏನೋ ಬೆಳ್ಳುಳ್ಳಿ ಅನ್ನಕತ್ತಿದ್ರಲ್ರಿ, ತಗೋರಿ ಅತ್ತೇರ್ ಚಾ ಅಮ್ಮರ್ ತಗೋರಿ. ಸ್ವಲ್ಪ ಸಕ್ರೆ ಕಮ್ಮಿನ ಹಾಕೇನ್ರಿ, ಮತ್ತೆ ಈ ವಯಸ್ಸಿಗೆ ಒಂದಿಟ್ಟು ಸಕ್ರೆ ಕಮ್ಮಿ ತಿನ್ನೋದ ಚಲೋ ರೀ. ಯವ್ವ ತಾ ರತ್ನವ್ವ, ನೀನು ಹಂಗ ಅದೆಲ್ಲ ಯವ್ವ. ಆಕಿ ಮಂಗಳವನು ಹಂಗ ಮಾಡ್ತಿದ್ರಲ್ಲ ಫಾರಿನ್ ಆಗಿದ್ದಾಗನು, ನೀನು ಹಂಗ ಮಾಡಕತ್ತಲ್ಲ ಯವ್ವ. ತಾ ನಮ್ಮಂತರಿಗೆ ಎಲ್ಲಿಂದ ಬರ್ಬೇಕು? ನಾವು ರೊಟ್ಟಿ ತಿಂದು ಗಟ್ಟುಮುಟ್ಟಾಗಿ ಬಳದ ಬಂದದೆ ಅದ. ಇದಕ್ಕೆಲ್ಲ ಬಗ್ಗುದಲ್ವಾ, ಶುಗರು ಬಿಪಿಗೆಲ್ಲ ಬಗ್ಗುದೇ ಅಲ್ಲ. ಇನ್ನೊಟ್ಟು ಯಾರ ಚಮಚ ಸಕ್ರೆ ಜಾಸ್ತಿನ ಹಾಕ್ ತಗೊಂಬ ನಂಗ.
ಹೌದ್ರಿ ಅತ್ತಾರ, ಮಾತು ಎತ್ತಿದ್ರು ನನಗೂ ಹಿಂಗ ತಗೊಳ್ರಿ. ಚಾ ಕೇಳಿದಾಗೊಮ್ಮೆ ಇದೊಂದು ಡೈಲಾಗ್ ಹೇಳ್ತಾರ ನಂಗ.
ದೊಡ್ಡಮ್ಮ ಅತ್ತಿಗೆ ಹೇಳೋದು ಕರೆ ಐತಿ, ನೀವು ಅವಾಗ್ನಾರ ನಿಜ. ಆದ್ರ ಈಗಿನ ಕ್ಲೈಮೇಟ್ಗೆ ಈಗಿನ ಜನ್ರೇಷನಿಗೆ ಆರೋಗ್ಯ ಕಾಯ್ಕೊಳದ ಚಲೋ ದೊಡ್ಡಮ್ಮ. ಬಂದ್ಲೋಡಿ ಈಕೆ ಒಬ್ಬಾಕಿ, ಈಗಿನ ಅಲ್ಲಿನ ಹಿಂಗ ಮಾಡ್ತಿದ್ಲೋಡು, ಇಲ್ಲಿನೂ ಕಾಡಕತ್ತ ನನಗೆ ಬಂದು. ಅಜ್ಜಿ ನನ್ನ ಮಾತೇನ ನಿನ್ನ ಕಾಟ ಕೊಡ್ಬೋದು, ಆದ್ರೆ ಈಗಿನ ದುನಿಯಾಕ ಅದು ನಿಜ ಆಯ್ತಜ್ಜಿ. ಯಾವಾಗಲೇ ಹೋಗು ಸುಬ್ಬಿ, ಹೋಗು ಆಡೋಗು. ನಿಜ ಹೇಳಿದ್ ನೋಡು ಪಿಂಕು, ಇವ್ರಿಗೆಲ್ಲ ಏನು ಅರ್ಥ ಆಗತ್ತ ಹೇಳಿದ್ರು ಅರ್ಥ ಆಗಂಗಿಲ್ಲ. ನಡಿ ನಡಿ, ನಾನಲ್ಲಿ ಕೆಲಸ ಮಾಡ್ತೀನಿ, ನೀ ಯಾರು ನಡಿ. ಅದಾತ ಏನೋ ಬೆಳ್ಳುಳ್ಳಿ ಅನ್ನಕತ್ತಿದ್ರಲ್ಲ ಇಬ್ರು ರೀ.
ಹಾ, ಅದ ಏನಿಲ್ಲ, ನೀ ಹೋಗಿ ಒಳಗೆ ಕೆಲಸ ಮಾಡು.
ಅದ ಬೆಳ್ಳುಳ್ಳಿ ಭಾಳ ಆಗ್ಯಾವು ನೋಡು ಅನ್ನತಿದ್ ನೋಡುವ. ಅದು ಒಂದು 500 ರೂಪಾಯಿ ಆಗಿತ್ತಂತಲೇ ಕೆಜಿಗೆ. ಚಲೋ ಆತ್ ಬಿಡು ಅನ್ನತಿದ್ಲ ನಿಮ್ಮ ಅತ್ತಿ. ಅಮ್ಮಾರ ನಿಮ್ಗೊಂದು ವಿಚಾರ ಹೇಳ್ಬೇಕು ನೋಡ್ರಿ.
ಲೇ ಲೇ ಸಾರಿ, ಒಲಿ ಮ್ಯಾಗಿಂದ ಹಾಲ್ ಗಿಲಿಟೆ ನೋಡ್, ಹೋಗ್ಲೆ ಹೋಗ್ಲೆ.
ಏನು ಇಟ್ಟಿಲ್ದ ಸುಮ್ಮನಿರಿ. ಅಮ್ಮಾರ ಮೊನ್ನೆ ಏನಾತಂದ್ರಿ, ಬೆಳ್ಳುಳ್ಳಿ ಒಣಾಕಿವ್ಯಾರಿ, ನಾನು ಟೇಲರ್ ಅಂಗಡಿ ಹೋಗಿದ್ದೆ ರೀ. ಅತ್ತಿಯಾರು ಹಿಂದ್ ಒಗ್ಯಾಣ ಮಾಡಕತ್ತಿದ್ರು. ಬಾಕಲ್ದಾಗ ಒಣಾಕಿದ್ ಬೆಳ್ಳುಳ್ಳಿನ ಯಾವೇಕೆ ತುಂಬ್ಕೊಂಡು ಹೋಗ್ಬಿಟ್ಟಾವಡ್ರಿ, ಒಂದ್ ಅರ್ಧ ಗೊಬ್ಬರ ಚೀಲ ತುಂಬ್ಕೊಂಡು ಹೋಗ್ಯಾವಡ್ರಿ. ಏನ ಬೆಳ್ಳುಳ್ಳಿ ತುಂಬ್ಕೊಂಡು ಹೋದ್ರ? ನೀವೇನ್ ಮಾಡಕತ್ತಿದ್ರಿ ಇಬ್ರು ಸೇರ್ಕೊಂಡು? ಅಲ್ಲ ನಿಮ್ಗೆ ಅದ್ ಕೈಯಾಗಂಗಿಲ್ಲ, ಬಾಕಲ್ದಾಗ ಬೆಳ್ಳುಳ್ಳಿ ಒಣಕ್ ಹಾಕಿ ಅಡ್ಯಾಡಕ್ ಹೋಗುದ ನೀನು? ನೀನು ಒಗ್ಯಾಣ ಮಾಡಕ್ ಹೋಗುದಾ? ಕೂತ್ಕೊಂಡ್ ಕಾಯಕಾಗಲ್ಲ ನಿಮ್ಗೆ?
ತಗೋ ಇನ್ನ ಮುಗೀತಿ ಅತ್ತಿನ್ನ ಪತ್ತೆದಾರಿ ಕೆಲಸ ಚಲೋ ಮಾಡ್ತಾ ಇನ್ನ.
ಲೇ ರತ್ನಿ, ಅತ್ತಿ ಮುಂದೆ ಯಾಕೆ ಹೇಳಿದ್ಲೆ? ಅದೇನ್ ದೊಡ್ಡ ವಿಚಾರನ? ಏ ನಿನ್ನ ಸುಮ್ಮನೆ ಕುಂದ್ರಂಗಿಲ್ಲ ನೀನ್ ಬಾಯಿ.
ಲೇ ಶಾರಿ, ಅಕ್ಕಿ ಮೇಲೆ ಯಾಕೆ ರೇಗಾಡಕತ್ತಿಲೆ? ಅಕ್ಕಿ ಹೇಳಿ ಚಲೋನ ಮಾಡಿಲ್ಲ. ಅಲ್ಲ, ಅರ್ಧ ಗೊಬ್ಬರ ಚೀಲ ಹೋಗ್ಯಾವ ಅಂದ್ರೆ ಸಣ್ಣ ವಿಷಯ ಅಲ್ಲೇ? ನಾವ್ ಎಷ್ಟೋ ಶ್ರೀಮಂತರಿದ್ರು ರೂಪಾಯಿಗೂ ಬೆಲೆ ಇರ್ತೈತಲ್ಲೇ. ಯಾರು ತಗೊಂಡ್ ಹೋದ್ರೆ ನಾ ಪತ್ತೆ ಹಚ್ಬೇಕು ಹಂಗಂದ್ರೆ ಇನ್ನ. ಹ್ಞೂನ್ರಿ ಅಮ್ಮ, ನೋಡ್ರಿ ಅತ್ತಿಯರ್ ಯಾವಾಗ ನೋಡಿದ್ರಿ ಹಿಂಗ ನೋಡ್ರಿ. ನಾ ಹೇಳೋದೆಲ್ಲ ಒಳ್ಳೇದಕ್ಕ ಹೇಳ್ತೀನಿ, ನಿಜಾನ ಹೇಳಿರ್ತೀನಿ. ಆದ್ರೂ ನನ್ನನ್ನು ಯಾರು ನಂಬಲ್ರಿ. ನೀವರ ನಂಬ್ತಿರಿಲ್ರಿ ಅಮ್ಮರ. ಹೋಲ್ ಬಿಳ್ಳೆ ರತ್ನಿ, ಅಕ್ಕಿಗೇನ ರತ್ನಿಗೆ ಹೋತ ಬಂತ ಅನ್ನೋದ ಗೊತ್ತಿಲ್ಲ ನೋಡು. ಸುಮ್ನಿರ್, ನಾವೆಲ್ಲ ಪತ್ತೆ ಹಚ್ಚಾನಂತ. ಯಾವೇ ತಗೊಂಡಾಳ ಅಕ್ಕಿನ ಜುಟ್ಲ ಹಿಡಿದ್ ಬಿಡೇನ, ಸುಮ್ನಿರು. <laughs> ಅಮ್ಮರ ಆಯ್ತು ತಗೋರಿ, ಇನ್ ನಾವಿಬ್ರು ಸೇರ್ಕೊಂಡು ಪತ್ತೆ ಹಚ್ಚನ್ರಿ ಅಕ್ಕಿನ. ಅದಕ್ಕೆಮ್ಮ ನಾನು ಬರ್ತೀನಿ, ನಾನು ಪತ್ತೆ ಹಚ್ತೇನೆ. ಯಾರನ್ ತಗೊಂಡ್ ಹೋಗಾರ ಹುಡ್ಕೊಂಡಂತ ತಗೋ.
ಸುದ್ದ ತಗೋ ಇನ್ನ ಮೂರ್ ಮಂದಿ ಅವರ ಸೇರಿದ್ರಿ. ಲೇ ರತ್ನಿ, ಇನ್ ಪತ್ತೆದಾರಿ ಕೆಲಸ ಮಾಡ್ಕೊಂತ ಅಡ್ಡಾಡ, ಇನ್ನು ಮನ್ಯಾಗ ಕೆಲಸ ನಾವು ಬೇಕೆ ಮಾಡ್ತೀನಿ, ಹೌದಿಲ್ಲ?
ಏ ಹಂಗೇನ ಯೋಚನೆ ಮಾಡ್ಬಿಡ್ರಿ ಅತ್ತಿಯಾರ, ಎಲ್ಲ ಮಾಡಿಟ್ಟ ನಾವು ಹೊಕ್ಕಿವಿ ಪತ್ತೆದಾರಿ ಕೆಲ್ಸಕ್ಕ, ಹೌದಿಲ್ರಿ ಅಮ್ಮರ? ಹಾ ರತ್ನಿ, ಕಷ್ಟೇಟ್ ಹೇಳಿದ್ ನೋಡ್ಲೆ ನೀನು. ಕಷ್ಟೇಟ ಅಂದ್ರೇನ್ರಿ? <laughs> ಅಮ್ಮ, ಅದು ಕಷ್ಟೇಟ್ ಅಲ್ಲ, ಕರೆಕ್ಟ್ ಅಂತ. ಹೊಲಿ ಬಿಡ್ಲೆ, ಯಾವ್ದೋ ಒಂದ್ ರೆಕ್ಟ್ ನಡ್ರಿ ಕಂಡಿಡೋಣಂತ.
ಈಗ ಚಲೋ ಪತ್ತೆದಾರಿ, ಈಗರ ಮಾತುಕತೆ ಆಗೈತಿ. ಇವತ್ತು ಬಿಡ್ರಿ, ನಾಳೆ ಚಲೋ ಮಾಡ್ರಂತ.
ಲೇ ಶಾರಿ, ನಾಳೆ ಮಾಡೋದನ್ನ ಇವತ್ತು ಮಾಡು, ಇವತ್ತು ಮಾಡೋದನ್ನ ಈಗ ಮಾಡು ಅಂತ ಹೇಳ್ಯಾರ ಹಿರಿಯರ. ಅದರ ಗೊತ್ತಿತ್ತಿಲ್ಲ ನನಗ. ಅಮ್ಮಾರ ನಡ್ರಿ ಹೋಗೋಣ. ಯವ್ವ ಈಗ ಬೇಡ, ಸಂಜೆ ಮುಂದೆ ಹೋಗೋಣಂತ, ಕೆಲಸ ಮಾಡೋರೀಗ. ಅಮ್ಮಾರ ಆಯ್ತವ್ರಿ. ಗಿರ್ಜಿ, ಯಾರು ಪ್ರೇಮಕ್ಕನ? ಬಾ ಬಾಲೇ ಪ್ರೇಮಿ, ಆತ್ ಬಾ. ಬುತ್ತಿ ಕಟ್ಟಕತ್ತಿದ್ ನೋಡು, ಇನ್ನು ಹೋಗುದ. ಬುತ್ತಿ ಕಟ್ಕೊಂಡು ಹೋಗೋಣ, ನಿಂದ್ರು ಒಂದ್ 5 ನಿಮಿಷ. ಹ್ಞೂ ಜಲ್ದ್ ಬಾ, ಜಲ್ದ್ ಹೋಗಿ ಜಲ್ದ್ ಬರೋಣಂತ. ಹಾಳಿ ಏನ್ ತಂದಿ ಇಲ್ಲ? ಇಲ್ವಾ, ನಿನ್ ಕಡೆ ಇದ್ರ ಒಂದ್ ತಗೋರ, ನೆನಪಾರಿ ಬಂದ್ ನಾನು.
ಆಯ್ತೋ ನಡಿ, ತಡಿ, ಇಲ್ಲ ಒಂದು ಚೀಲ ಹುಡುಕ್ತೇನೆ. ನಡಿ, ತೊಗೊಂಡ್ ನಡಿ ಚೀಲ.
ಬಾ ಜಲ್ದ್ ಬಾ ಗಿರ್ಜಿ.
ಹ್ಞೂ, ಇದೇನು ಎಲ್ಲಿ ಹೊಂಟಾರ ಇವ್ರಿಬ್ರು ಅಂತ ಯೋಚನೆ ಮಾಡತ್ತೀರೇನ್ರಿ? ಮಣ್ಣು ಹೇಳಿದ್ವಲ್ರಿ, ಇದು ಮೆಣಸಿನ್ಕಾಯಿ ಹರ್ಕೊಂಬರಕ ನಾನು ಪ್ರೇಮಿ ಹೊಕ್ಕಿವಂತ. ಅದ ಸ್ಟೋರಿ ನೋಡ್ರಿ, ಇದನ್ನ ಕಂಟಿನ್ಯೂ ಆಗೈತಿ ಮುಂದ್ ನೋಡ್ರಿ.
ಉಶ್ಶಪ್ಪ, ನಡ್ಕೊಂತ ಬರತ್ತಿಗೆ ಸಾಕಾಗಿ ಹೋತ್ ನೋಡ್ಲೆ ಗಿರ್ಜಿ. ಹೂವ ಕಡ್ಲಿ ಬಾರಿ ಐತ್ ಬಿಡ್ಲೆ ಗಿರ್ಜಿ ನಿಮ್ದು.
ಹ್ಞೂನ್ವಾ, ಚಲೋ ಐತ್ ನೋಡು. ಆ ಮಳಿ ಮೊನ್ನೆ ಬಿತ್ತಲ್ಲ, ಅದಕ್ಕಿಂತ ಮುಂಚೆನ ಬಿತ್ತಿದ್ವಿ, ಅದ ಚಲೋ ಐತಿ. ಆಮೇಲೆ ಬಿತ್ತಿದ್ರ ಇನ್ನೂ ಕಡ್ಲಿ ದೊಡ್ಡದಾಕಿದ್ದಿಲ್ಲ, ಇದು ಮೊದ್ಲ ಮುಖಟ್ಟಾಗೈತಿ ನಮ್ದು.
ಹೌದ್ ನೋಡ್ಲೆ, ನಡಿ ನಡಿ ಹೋಗುನು, ಹರ್ಕೊಂಬಂದ್ಬಿಡ ಬಡ ಬಡ.
ಅಯ್ಯ ಪ್ರೇಮಿ, ಈಗ ಹರ್ಕೊಳದ? ಅಲ್ಲಿ ಈಗ ಹರ್ಕೊಳಕ್ ಹೋಗು, ಅಲ್ಲೇ ರೋಡ್ನ್ಯಾಗ ಅಡ್ಡಾಡ್ತಿರ್ತಾರ ಜನ, ಈಗ ಹೊಲಕ್ ಹೋಗೋರು ಬರೋರು ಇರ್ತಾರ, ನೋಡಿದ್ರಂದ್ರ ಹೋಗಿ ಹೇಳುದಿಲ್ಲನ? ತಡಿ, ಕಳೆ ತೆಗಿನಂತ, ಮಧ್ಯಾಹ್ನ ಮೇಲೆ ಹೋಗಿ ಹರ್ಕೊಂಬರೋಣಂತ.
ಲೇ ಗಿರ್ಜಿ, ನಾನೇನು ಕಳೆ ತೆಗಿಯಕ್ ಕರ್ಕೊಂಬಂದಿ ಏನ? ಮೆಣಸಿನ್ಕಾಯಿ ಹಾರ್ಕೊಂಡು ಹೋಗು ನಾನು ಕರ್ಕೊಂಬಂದು ಕಳೆ ತೆಗಿಯಕ್ ಹಚ್ತೇನೆ ಈಗ. ಇಲ್ಲ ಪ್ರೇಮಿ, ಹಂಗ ನಾಟಕರ ಮಾಡನ್ ಬಾ, ಇಲ್ಲ ಅಂದ್ರ ಜನಕ್ಕೆ ಅನುಮಾನ ಬರುದಿಲ್ಲೇನ? ಲೇ ಗಿರ್ಜಿ, ಒಂದಿನ ನಮ್ಮ ಹೊಲಕ್ಕ ಹೋಗ್ಯ ನಾನು ಒಂದಿನ ಒಂದು ಗಿಡ ಮುಟ್ಟಿಲ್ಲ, ನಿಮ್ ಹೊಲ್ದಾಗ ಬಂದ್ ಕಳೆ ತೆಗಿಬೇಕಾ ಈಗ? ಒಂದೊಂದು ಗ್ರಹಚಾರ. ನಡಿ. ನಡಿ ಮತ್ತ ಕುರ್ಚಿ ತಗೋ, ತಂದೇನಿ ನೋಡಿ, ಯಾರು ತಂದೇನಿ ನಡಿ. ಓಹೋ ಗಿರ್ಜಿ, ಮೊದ್ಲ ಪ್ಲಾನ್ ಮಾಡ್ಕೊಂಡ್ ಬಂದ್ಬಿಟ್ಟೇನ್ಲೇ ಎಲ್ಲ? ಏ ಇಲ್ಲೇ ತರ ಹಂಗ್ ತಂದೆ, ನಡಿ ನಡಿ. ಅಲ್ಲಿ ರೈತರ ಮನ್ಯಾಗ ಹುಟ್ಟಿ ಅಲ್ಲಿ ಒಕ್ಕಲ್ತನ ಗೊತ್ತಿಲ್ಲ ಅಂತ ಹೆಂಗ್ಲೆ ಕಲ್ಕೋಬೇಕು? ಮನ್ಯಾಗ ಹೊಲ ಇದ್ದಿಂದ ಯಾವಾಗ ತರ ಹೋಗುದ ಕಲ್ಕೋಬೇಕು ಎಲ್ಲ. ನಡಿ ನಡಿ ಬಾ. ಮತ್ ನೀ ಯಾಕೆ ನಿಂತಿ?
ಬಂದ್ ನಡಿ. ನನಗ ಆಟ ಹಚ್ತೇನಿಲ್ಲ ರೊಕ್ಕ ಕೊಡಕ್ಕ? ಪುಷಟ್ಲೆ ಇವತ್ತು ಇಡೀ ದಿನ ಕೆಲಸ ಮಾಡಿಸ್ಕೊತೇನೆ ನೋಡ್ ನಾನು. ನೋಡಿದ್ರಲ್ರಿ ವಿಡಿಯೋ ಹೆಂಗ ಅನಸ್ತ್ರಿ? ಕಮೆಂಟ್ ಮುಖಾಂತರ ನಮಗ ತಿಳಿಸ್ರಿ. ಇದನ್ನು ಮುಂದುವರಿತೈತಿ. ಪಾರಕ್ಕನ ಕತೆ ದೊಡ್ಡದೈತ್ರಿ, ನೋಡ್ರಿ, ಹರಸ್ರಿ ಹಾರೈಸ್ರಿ. ಕಾಮಿಡಿ ಜೊತೆ ಫ್ಯಾಮಿಲಿನೂ ಬರತ್ರಿ. ನೋಡ್ರಿ, ಹರಸ್ರಿ ಹಾರೈಸ್ರಿ. ಮತ್ತೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ವಾಟ್ಸಪ್ ಗ್ರೂಪ್ನಾಗ ಶೇರ್ ಮಾಡ್ರಿ. ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ.